ಶ್ರೀ ಗುರುಭ್ಯೋ ನಮಃ. ಪದೇ ಪದೇ ಕಷ್ಟಗಳು ಕಾಡ್ತಾ ಇದೆ, ಕಣ್ಣು ದೃಷ್ಟಿ ಪದೇ ಪದೇ ಕಾಡ್ತಾ ಇದೆ, ವ್ಯಾಪಾರದಲ್ಲಿ ನಷ್ಟ, ಆರೋಗ್ಯದಲ್ಲಿ ಸಮಸ್ಯೆ, ದಾಂಪತ್ಯದಲ್ಲಿ ಸಮಸ್ಯೆ, ಪ್ರತಿಯೊಂದಕ್ಕೂ ಕೂಡ ನಮಗೆ ಕಣ್ಣು ದೃಷ್ಟಿ ಬಹಳ ಸಮಸ್ಯೆಯನ್ನು ಮಾಡೇ ಮಾಡುತ್ತೆ. ಜಾತಕದಲ್ಲಿ ಉತ್ಕೃಷ್ಟವಾಗಿದ್ದರೂ ಸಹಿತ ಖಂಡಿತವಾಗಿ ನೋಡಿ, ನಮ್ಗೆ ಏನೇ ಸ್ಟ್ರಾಂಗ್ ಇದೆ ಅಂದರೂ ಕೂಡ ನಾವು ಕಣ್ಣು ದೃಷ್ಟಿ, ಬರೀ ಕಣ್ಣು ದೃಷ್ಟಿ ಏನು ಜಲಸ್ ತುಂಬದು. ಚೆನ್ನಾಗಿರ್ತಕ್ಕಂಥ ಮನುಷ್ಯ ಬೆಳಗ್ಗೆ ಚೆನ್ನಾಗಿದ್ದಪ್ಪ, ಆಲೆ ಸಾಯಂಕಾಲ ನೋಡೋ ಏನೋ ಚೆನ್ನಾಗಿ ಸಮಸ್ಯೆ ಬಂತು, ಇವೆಲ್ಲ ನಾವು ಕೇಳ್ತಲೇ ಇರ್ತೀವಿ. ಇದು ಬಹಳ ಮುಖ್ಯವಾಗಿ ನಾವು ಇಂದಿನ ಕಾಲದಲ್ಲಿ ಹೇಳ್ತಕ್ಕಂಥದ್ದು ಕಣ್ಣು ದೃಷ್ಟಿಯಿಂದ ಕಲ್ಲು ಬಂಡೆನೂ ಚೂರಾಯಿತು, ನಾವೆಲ್ಲ ಕೇಳಿದ್ದೇವೆ. ಇವತ್ತು ಕೂಡ ಅದೇ ಥರ ಇದೆ. ಅದಕ್ಕೆ ಏಕೈಕ ಮಾರ್ಗ ಇರ್ತಕ್ಕಂಥದ್ದು Karungali Mala. ಕೇವಲ ನಮ್ಮ ಕೆಳಗಿನ ನಂಬರ್ಗೆ ರಿಜಿಸ್ಟರ್ ಮಾಡ್ಕೊಳ್ಳಿ. ಭಾಳ ಅತಿ ಸುಲಭವಾಗಿ Karungali Mala COD ಅಂದರೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಸಿಗ್ತದೆ. ಕೇವಲ ನೀವು ಆರ್ಡರ್ ಮಾಡಿ, ನೀವು ನಿಮ್ಮ ಕೈಗೆ ತಲುಪಿದ ನಂತರ ದುಡ್ಡನ್ನು ಪ್ರೊವೈಡ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ಖಂಡಿತ ನಿಮಗೆ ನಾವು ತಲುಪಿಸ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.